ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Hosa kalika kannadaಗೆ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಡೆದಂತಹ ಒಂದು I A S ಪ್ರಶ್ನೆ ಪತ್ರಿಕೆಯನ್ನು ನಾವು ಕನ್ನಡದಲ್ಲಿ ನೋಡುತ್ತಾ ಹೋಗೋಣ. ನೋಡಿ ಸ್ನೇಹಿತರೆ, ಸುಮಾರು ಈ ಪ್ರಶ್ನೆಗಳು ರಿಪೀಟ್ ಆಗುವ ಚಾನ್ಸಸ್ ಇರುತ್ತೆ. ಹಾಗಾಗಿ ವಿಡಿಯೋವನ್ನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಮೊದಲನೇ ಪ್ರಶ್ನೆ, ವೈದ್ಯ ರೋಗಿ ರಾಜಕಾರಣಿ ಡ್ಯಾಶ್ ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ವೈದ್ಯರಿಗೆ ರೋಗಿಗಳು ಬೇಕಾಗುತ್ತಾರೆ, ರಾಜಕಾರಣಿಗಳಿಗೆ ಮತದಾರರು ಬೇಕಾಗುತ್ತಾರೆ. ಆಪ್ಷನ್ ಎ ಸರಿಯಾಗಿರುವಂಥದ್ದು. ಅದೇ ರೀತಿ ಎರಡನೇ ಪ್ರಶ್ನೆ, ಮುಗ್ಧತೆ ಶಿಕ್ಷಣ ಆದರೆ ಕಾಯಿಲೆ ಏನಾಗುತ್ತಪ್ಪ ಅಂತಂದರೆ ಔಷಧಿ ಆಗುವಂಥದ್ದು. ಆಪ್ಷನ್ ಸಿ ಸರಿಯಾಗಿರುವಂಥದ್ದು. ಅದೇ ರೀತಿ ಮೂರನೇ ಪ್ರಶ್ನೆ, ವ್ಯಕ್ತಿ ಜೀವನ ಚರಿತ್ರೆ ದೇಶ ಡ್ಯಾಶ್ ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ವ್ಯಕ್ತಿ ಜೀವನ ಚರಿತ್ರೆಯಾದರೆ ಆ ದೇಶ ಅನ್ನುವುದು ಇತಿಹಾಸ ಅಂತಕ್ಕಂಥದ್ದು. ಆಪ್ಷನ್ ಡಿ ಸರಿಯಾಗಿರುವುದು. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಅಪರಾಧ ಭೂತಕಾಲ ಆದರೆ ಆಶೀರ್ವಾದ ಇಲ್ಲಿ ಏನಾಗುತ್ತಪ್ಪ ಅಂದರೆ ಇದು ಭವಿಷ್ಯತ್ ಕಾಲ ಆಗುವಂಥದ್ದು. ಆಪ್ಷನ್ ಸಿ ಸರಿಯಾಗಿರುತ್ತದೆ. ನೆಕ್ಸ್ಟ್ ಅದೇ ರೀತಿ ಐದನೇ ಪ್ರಶ್ನೆ, ದೂರವಾಣಿ ತಂತಿ ಇಲ್ಲಿ ರೇಡಿಯೋ ಅಂತದ್ದು ನಿಸ್ತಂತು ಆಗಿರುತ್ತದೆ. ಕೆಲವೊಂದು ಸಾರಿ ಆಪ್ಷನ್ನಲ್ಲಿ ವೈರ್ಲೆಸ್ ಅಂತಲೂ ಕೊಡುತ್ತಾರೆ. ನೋಡಿ ಸ್ನೇಹಿತರೆ, ಈ ಐದು ಪ್ರಶ್ನೆಗಳು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಡೆದಂತಹ I A S ಪ್ರಶ್ನೆ ಪತ್ರಿಕೆಯಲ್ಲಿ ಇರುವಂಥದ್ದು. ಸ್ವಲ್ಪ ನೀವು ಗಮನಿಸಿದರೆ ಈ ಪ್ರಶ್ನೆಗಳು ಸುಮಾರು ಬಾರಿ ಪಿ ಸಿ ಮತ್ತು ಪಿ ಎಸ್ ಐ ಪ್ರಶ್ನೆ ಪತ್ರಿಕೆಯಲ್ಲಿ ರಿಪೀಟ್ ಆಗಿರುವಂಥದ್ದನ್ನು ನಾವು ಸುಮಾರು ಬಾರಿ ಗಮನಿಸಿರ್ತೀವಿ. ಆದ್ದರಿಂದ ನೀವು ಕೂಡ ಓಲ್ಡ್ ಕ್ವಶನ್ಸ್ ಪೇಪರನ್ನು ನೋಡಿದರೆ ನಿಮಗೂ ಸಹ ಗೊತ್ತಾಗುತ್ತೆ. ನೆಕ್ಸ್ಟ್ ಆರನೇ ಪ್ರಶ್ನೆ, ಪ್ರಾಚೀನ ಭಾರತದ ಮಹಾನ್ ಕಾನೂನು ತಜ್ಞ ಯಾರಪ್ಪ ಅಂತ ಅಂದರೆ ಇಲ್ಲಿ ಮನು ಅಂತಕ್ಕಂಥನು ಪ್ರಾಚೀನ ಭಾರತದ ಮಹಾನ್ ಕಾನೂನು ತಜ್ಞ ಆಗಿದ್ದರಿಂದ ಆಪ್ಷನ್ ಡಿ ಸರಿಯಾಗಿರುವಂಥದ್ದು. ನೆಕ್ಸ್ಟ್ ಏಳನೇ ಪ್ರಶ್ನೆ, ಗೌತಮ ಬುದ್ಧ ತನ್ನ ಪ್ರಥಮ ಪ್ರವಚನ ನೀಡಿರುವಂತಹ ಸ್ಥಳ ಯಾವುದು ಎಂದರೆ ಇಲ್ಲಿ ಸಾರನಾಥ ಎಂಬುದು ಸರಿಯಾಗಿರುವಂಥದ್ದು. ನೋಡಿ ಸ್ನೇಹಿತರೆ, ಈ ಪ್ರಶ್ನೆ ಕೂಡ ಸುಮಾರು ಬಾರಿ ರಿಪೀಟ್ ಆಗಿರುತ್ತದೆ. ನೆಕ್ಸ್ಟ್ ಸರ್ವೆಂಟ್ಸ್ ಆಫ್ ಇಂಡಿಯಾ ಸೊಸೈಟಿಯ ಸ್ಥಾಪಕರು ಯಾರಪ್ಪ ಅಂದರೆ ಇಲ್ಲಿ ಗೋಪಾಲಕೃಷ್ಣ ಗೋಖಲೆ ಎನ್ನುವವರು ಸರ್ವೆಂಟ್ಸ್ ಆಫ್ ಇಂಡಿಯಾ ಸೊಸೈಟಿಯ ಸ್ಥಾಪಕರು. ಆಪ್ಷನ್ ಡಿ ಸರಿಯಾಗಿರುವಂಥದ್ದು. ನೆಕ್ಸ್ಟ್ ಅದೇ ರೀತಿ ಸಾವಿರದ ಒಂಬೈನೂರ ಹತ್ತೊಂಬತ್ತರ ವರ್ಷ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆಯಪ್ಪ ಅಂತ ಅಂದರೆ ಇದು ಜಲಿಯನ್ ವಾಲಾಬಾಗ್ ದುರಂತಕ್ಕೆ ಸಂಬಂಧವನ್ನು ಪಟ್ಟಿದೆ. ಸಾವಿರದ ಒಂಬೈನೂರ ಹತ್ತೊಂಬತ್ತು ಅನ್ನುವುದು ಜಲಿಯನ್ ವಾಲಾಬಾಗ್ ದುರಂತಕ್ಕೆ ಸಂಬಂಧವನ್ನು ಪಟ್ಟಿರುವಂಥದ್ದು. ಆದ್ದರಿಂದ ಆಪ್ಷನ್ ಸಿ ಸರಿಯಾಗಿರುತ್ತದೆ. ನೆಕ್ಸ್ಟ್ ಅದೇ ರೀತಿ ಹತ್ತನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರವನ್ನು ವಿಡಿಯೋ ನೋಡುವಂತಹ ಪ್ರತಿಯೊಬ್ಬರೂ ಕಮೆಂಟ್ ಮಾಡಬೇಕು. ಇಲ್ಲಿ ಹತ್ತನೇ ಪ್ರಶ್ನೆ, ಕೆಳಗಿನ ಯಾರು ಫತೇಪುರ್ ಸಿಕ್ರಿಯೊಂದಿಗೆ ಸಂಬಂಧಿಸಿದ್ದಾರೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೀವು ಕಮೆಂಟ್ ಮಾಡುತ್ತೀರಾ ಅಂದುಕೊಂಡು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.